ಹಾಯ್ ಎಲ್ಲರಿಗೂ ನಮಸ್ಕಾರ. miss shrimati ಚಾನಲ್ಗೆ ಸ್ವಾಗತ. ನಾನು ಶ್ರೀಮತಿ ಮಾತಾಡ್ತಾ ಇರೋದು. ಇವಾಗ ಬೆಳಗ್ಗೆ ಆಗಿದೆ, ಬೆಳಗ್ಗೆ 6 ಗಂಟೆ ಆಗಿದೆ, 6, 6:30 ಆಗಿದೆ. ಇವಾಗ ಕಸ ಎಲ್ಲ ಹೊಡೆದ್ಬಿಟ್ಟು ಒರೆಸಿ ಈ ಥರ ರಂಗೋಲಿ ಹಾಕಿದ್ದೀನಿ. ಮತ್ತು ಹೊರಗಡೆ ಗೇಟ್ ಹತ್ರನೂ ರಂಗೋಲಿ ಹಾಕೋಣ ಬನ್ನಿ. ಬೆಳಗ್ಗೆ ಎಲ್ಲರಿಗೂ ಹಸಿರಾದ ಗಿಡಗಳೆಲ್ಲ ನೋಡಿಕೊಂಡು ಎಲ್ಲರಿಗೂ ಶುಭ ಆಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಇವತ್ತಿಂದು ವಿಡಿಯೋ ತುಂಬಾ ಚೆನ್ನಾಗಿದೆ, ಆಮೇಲೆ ಇಂಟ್ರೆಸ್ಟಿಂಗ್ ಆಗಿದೆ. ರಂಗೋಲಿ ಈ ಥರ ಹಾಕಿದ್ದೀನಿ ನೋಡಿ, ಪುಟ್ಟ ರಂಗೋಲಿ ಹಾಕಿದ್ದೀನಿ. ಮನೆ ಮುಂದೆ ಅದೇನೋ ಕಸ ಹೊಡೆದು ಒಂದು ಸ್ವಲ್ಪ ನೀರು ಹಾಕಿ ಬೆಳಗ್ಗೆ ಒಂದು ರಂಗೋಲಿ ಹಾಕ್ಬಿಟ್ರೆ ಅದೇನೋ ಹ್ಯಾಪಿನೆಸ್ಸು, ಖುಷಿ, ಯಾವುದೋ ಒಂದು ಒಳ್ಳೇದಾಗತ್ತೆ ಅನ್ನೋ ಒಂದು ನಂಬಿಕೆ. ಸಣ್ಣ ಗುಡಿಸಲಾದ್ರೂ ಪರವಾಗಿಲ್ಲ, ಒಂದು ಗಿಡದ ಬುಡಕ್ಕಿದ್ರೂ ಪರವಾಗಿಲ್ಲ, ನೀವು ಸ್ವಲ್ಪ ನೀರು ಚಿಮ್ಮಿಸಿ ಒಳ್ಳೆ ಮನಸ್ಸಿಂದ ಎರಡು ಚುಕ್ಕಿ ಇಟ್ಟು ಒಂದು ರಂಗೋಲಿ ಹಾಕಿ ನೋಡಿ, ಅವತ್ತು ಇಡೀ ದಿನ ನಿಮ್ಮ ವರ್ಕ್ ಚೆನ್ನಾಗೇ ನಡೆಯುತ್ತೆ. ಇವಾಗ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋಣ ನೋಡಿ. ಮಾರ್ಕೆಟಿಗೆ ಹೋಗಿ ಅಮ್ಮ 60 ಮಾವಿನಕಾಯಿ ತೊಗೊಂಬಂದಿದ್ಲು, ದೊಡ್ಡದಾಗಿತ್ತು. ಅದನ್ನು ನೀರಲ್ಲಿ ಕ್ಲೀನಾಗಿ ತೊಳ್ಕೊಬೇಕು. ಪುಟ್ಟಿಯೆಲ್ಲ ಹಾಕ್ಬಿಟ್ಟು ನೀಟಾಗಿ ಕ್ಲೀನಾಗಿ ದೊಡ್ಡ ಪುಟ್ಟಿಯಲ್ಲಿ ಮಾವಿನಕಾಯಲ್ಲೆಲ್ಲ ಹಾಕಿ, ಮಾವಿನಕಾಯಿ ಮುಳುಗೋಷ್ಟು ನೀರು ಹಾಕಿ ಕೈಯಿಂದ ಕ್ಲೀನಾಗಿ ಉಜ್ಜಬೇಕು. ನೀರಲ್ಲೇ ಮಾವಿನಕಾಯಿನ ಉಜ್ಜಿಬಿಡಬೇಕು. ಅದ್ರ ಮೇಲೆ ಜಿಡ್ಡು, ಎಣ್ಣೆ ಅಂಶ ಅದು ಏನೇನೋ ಇರುತ್ತಲ್ವ, ಅದೆಲ್ಲ ಬ್ಲ್ಯಾಕು ಬಿಟ್ಬಿಡುತ್ತೆ. ಅದೆಲ್ಲ ಬಿಟ್ಟಿಂದ ಮೇಲದೆಲ್ಲ ಚಾಕುವಿಂದ ಇದು ಬರುತ್ತಲ್ವ ಮೇಲೆ, ಅದನ್ನು ಬ್ಲ್ಯಾಕ್ ಕಲರು ಅದನ್ನು ಕಟ್ ಮಾಡ್ಕೊಂಬಿಟ್ಟು ಅದಕ್ಕೆ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೋಬೇಕು. ಒಂದು ತೊಟ್ಟು ನೀರು ಇರಬಾರ್ದು ಮಾವಿನಕಾಯಿಗೆ. ಬೇಸ್ ಸ್ವಚ್ಛ ಒರೆಸ್ಕೊಂಬಿಟ್ಟು ಈ ಥರ ಕಡಿಯೋದು ಸಿಗುತ್ತೆ, ಈ ಥರ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೋಬೇಕು. ಅದ್ರೊಳಗಡೆ ವೈಟ್ ಅಂದು ಇದು ಬರುತ್ತೆ, ಒಟ್ಟ ಅಂತ ಬಿಳಿ ಬೀಜ ಟೈಪ್ ಬರುತ್ತೆ ಮಾವಿನಕಾಯಿದು. ಅದನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕ ಪೀಸ್ ನಿಮ್ಗೆ ಎಂಥ ಬೇಕು, ದೊಡ್ಡ ಬೇಕೋ ಚಿಕ್ಕ ಬೇಕೋ, ಈ ಥರ ಫಸ್ಟು ಅಮ್ಮ ಕಟ್ ಮಾಡ್ಕೊಂಡ್ಬಿಡ್ತಾಳೆ. ಆಮೇಲೆ ಅದರಲ್ಲಿರೋದೆಲ್ಲ ತೆಗೆದುಬಿಟ್ಟು ಚಾಕಿಂದ ಮತ್ತೆ ಚಿಕ್ಕ ಚಿಕ್ಕ ಪೀಸನ್ನು ಬೇರೆ ಮಾಡ್ಕೊತಾಳೆ. ಮಾವಿನಕಾಯಿ ನೋಡಿ ಎಷ್ಟು ಕ್ಲೀನಾಗಿದೆ ನೋಡಿ. ನೀರಿಂದ ನಾವೆಷ್ಟು ಕ್ಲೀನು ಶುಚಿಯಾಗಿರ್ತೀವಿ. ನೀರು ಯಾವುದೇ ಕಾರಣಕ್ಕೂ ಕಟ್ ಮಾಡೋದಕ್ಕಾಯ್ತು, ಪಾತ್ರೆಗಾಯಿತು ನೀರಿನ ಅಂಶ ಇರಬಾರ್ದು, ಒಣ ಕೈ ಇರಬೇಕು. ಇವಾಗ ಮಸಾಲ ರೆಡಿ ಮಾಡ್ಕೊತಾ ಇದ್ದಾಳೆ. ಮಸಾಲ ಅಷ್ಟು ಇಷ್ಟು ಅಂತ ಅಳತೆ ಏನು ಬೇಕಾಗಿಲ್ಲ, ಒಂದೇ ಅಳತೆಯಲ್ಲಿ ಒಂದೇ ಮೆಜರ್ಮೆಂಟಲ್ಲಿ ಇಷ್ಟು ಇಡೀ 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 ಆದರೆ ಸಾಕು. 60 ಮಾವಿನಕಾಯಿಗೆ ಒಂದು ಇಡೀ ಸಾಸಿವೆ ಹಾಕ್ಕೊಂಡಿದ್ದಾಳೆ. ಅವ್ನು ಪೂರ್ತಿ ಬಿಸಿ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಬಿಸಿಯಾಗಿ ಸ್ವಲ್ಪ ಬೆಚ್ಚಗಾಗಿ ಸಿಡಿಯೋ ಥರ ಆದರೆ ಸಾಕು. ಹಸಿದು ಹಾಕ್ಕೊಂಡ್ರೆ ಹಾಳಾಗ್ಬಿಡುತ್ತಲ್ವ ಉಪ್ಪಿನಕಾಯಿ. ಇವಾಗ ಮೆಂತ್ಯ ಹಾಕ್ಕೊತ ಇದ್ದಾಳೆ. ಮೆಂತ್ಯ ಸ್ವಲ್ಪ 2 ಸ್ಪೂನ್ ಹಾಕ್ಕೊತ ಇದ್ದಾಳೆ. ಜಾಸ್ತಿ ಹಾಕೋಲ್ಲ ನಾವು ಮಸಾಲ. ಒಂದು ಜೀರಿಗೆ ಮೆಂತ್ಯ ಆಯಿತು, ಎರಡೇ ಎರಡು ಸ್ಪೂನ್, 1, 1.5 ಸ್ಪೂನ್ ಹಾಕ್ಕೊಂಡಿದ್ದಾಳೆ. 1 ಸ್ಪೂನ್ ಹಸಿದೇ ಹಾಕ್ಕೊಂಡಿರ್ತಾಳೆ ಮಿಕ್ಸರಲ್ಲಿ, ಅದು ಬಿಸಿ ಮಾಡಿರಲ್ಲ. ಈಗ ಅದೇ ಬಿಸಿ ಪಾತ್ರೆಗೆ ಜೀರಿಗೆ ಕರಿಬೇವು ಹಾಕ್ಕೊಂಡಿದ್ದಾಳೆ. ಅದೇನು ಒಲೆ ಮೇಲೆ ಇಡೋದು ಬೇಕಾಗಿಲ್ಲ, ಕೆಳಗಡೆ ಇಟ್ಬಿಟ್ಟು ಪಾತ್ರೆ ಬಿಸಿ ಇರುತ್ತಲ್ವ, ನಮ್ಗೆ ಎಷ್ಟು ಬೇಕಷ್ಟು 4 ಸ್ಪೂನು ಸಾಸಿವೆ ಇದು ಜೀರಿಗೆ ಹಾಕ್ಕೊಂಡಿದ್ದಾಳೆ, ಕರಿಬೇವು ಒಂದು ಇಡೀ ಹಾಕ್ಕೊಂಡಿದ್ದಾಳೆ. ಬೆಳ್ಳುಳ್ಳಿ ನಿಮ್ಮ ಫೇವರ್, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಹಾಕೊಂಡಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಇವಾಗ 60 ಮಾವಿನಕಾಯಿಗೆ 3/4 ಕೆ ಜಿ ಉಪ್ಪು ಹಾಕ್ಕೊಂಡಿದ್ದಾಳೆ. 1 ಕೆ ಜಿಗೆ ಸ್ವಲ್ಪ ತಕ್ಕೊಂಡಿದ್ದಾಳೆ ಉಪ್ಪು, ಒಂದು 1/4 ಕೆ ಜಿ ಸ್ವಲ್ಪ ತಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಂಡಿದ್ದಾಳೆ. ಪುಡಿ ಉಪ್ಪು ಹಾಕ್ತಾರೆ, ಆದರೆ ನಾವು ಬಳಸಲ್ಲ. ಪುಡಿ ಉಪ್ಪು ಒಳ್ಳೇದಲ್ಲ, ಪುಡಿ ಉಪ್ಪು ಅದೊಂದು ರುಚಿ ಟೇಸ್ಟ್ ಬರಲ್ಲ. ಕಲ್ಲುಪ್ಪನ್ನೇ ತೊಗೊಂಬಂದು ಮಿಕ್ಸಿ ಮಾಡ್ಕೊಳ್ಳಿ.
60 ಕಾಯಿಗೆ 1 ಕೆಜಿಗೆ ಸ್ವಲ್ಪ ಕಡಿಮೆ, 3/4 ಕೆಜಿ ಹಾಕಿದ್ದಾಳೆ. ಕೆ ಜಿಯಲ್ಲೇ ಕಡಿಮೆ ಹಾಕ್ಕೊಂಡಿದ್ದಾಳೆ. ಖಾರ 1 ಕೆಜಿ ತೊಗೊಂಡಿದ್ದಾಳೆ, 3/4 ಕೆಜಿ ಉಪ್ಪು. ಇದನ್ನು ಇವಾಗ ಮಿಕ್ಸಿ ಮಾಡ್ಕೊತಾಳೆ ಅಮ್ಮ, ತೋರಿಸ್ತೀನಿ ಏನೆಲ್ಲ ಮಿಕ್ಸಿ ಮಾಡ್ಕೊತಾಳೆ ಅಂತ. ಇವಾಗ ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಹಾಕಿತ್ತಲ್ವ, ಅದರಲ್ಲೇ ಖಾರ ಮಿಕ್ಸ್ ಮಾಡಿಬಿಟ್ಟು ಈ ಥರ ಮಿಕ್ಸಿಗೆ ಹಾಕ್ಕೊತಾ ಇದ್ದಾಳೆ. ಯಾಕಂದರೆ ಡೈರೆಕ್ಟಾಗಿ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಆಗಲ್ಲ, ಸಪ್ರೇಟ್ ಸಪ್ರೇಟ್ ಆಗಿಬಿಡುತ್ತೆ ಅದು. ಖಾರ ಸಪ್ರೇಟು, ಬೆಳ್ಳುಳ್ಳಿ ಸಪ್ರೇಟು, ಎಲ್ಲ ಸಪ್ರೇಟ್ ಸಪ್ರೇಟ್, ರುಚಿ ಇರಲ್ಲ. ಇದು ಹೊಸ ಟೈಪ್ ನೋಡಿ, ಯಾರೂ ಹಾಕಿಲ್ಲ ಈ ಥರ ಉಪ್ಪಿನಕಾಯಿ. ನೋಡಿ ನೀವು ಈ ಥರ ಉಪ್ಪಿನಕಾಯಿ ಹಾಕ್ಕೊಳ್ಳಿ, ನಿಜವಾಗ್ಲೂ ಕಮೆಂಟಲ್ಲಿ ತಿಳಿಸ್ತೀರ, ತುಂಬ ಚೆನ್ನಾಗಿತ್ತು, ನಾವು ಹಾಕಿದ್ದು ನೀವು ಹೇಳ್ದಾಗ ಹಾಕಿದ್ದೀರಿ ಅಂತ ನೀವೇ ಹೇಳ್ತೀರಾ. ಈ ಥರ ಮಿಕ್ಸಿಗೆಲ್ಲ ಹಾಕೋಬೇಕು, ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಅದು ಚಟ್ನಿ ಥರ ಮುದ್ದೆ ಥರ ಇರುತ್ತೆ. ಅದನ್ನು ಮಾವಿನಕಾಯಿ ಬೆರೆಸಿದ್ರಂತೂ ಇದು ನೋಡಿ, ಇದು ಹಾಕ್ಕೊಂಡಿದ್ದಾಳೆ ಮೆಂತ್ಯ ಬೇರೆ ಇತ್ತಲ್ವ, ಅದು ಜೀರಿಗೆ ಪುಡಿ, ಸಾಸಿವೆ ಪುಡಿ ಅದು ಹಾಕ್ಕೊಂಡಿದ್ದಾಳೆ. ಇವಾಗ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಖಾರದ ಜೊತೆ ಮಿಕ್ಸ್ ಮಾಡಿ ಹಾಕೊಂಡ್ಮೇಲೆ ಈ ಥರ ಬಂದಿದೆ, ಒಂಥರ ಮುದ್ದೆ ಮುದ್ದೆ ಥರ ಬಂದಿದೆ ಇದು ಚಟ್ನಿ ಪುಡಿ ಥರ. ಇವಾಗ ಮಾವಿನಕಾಯಿ ಎಲ್ಲ ಕಟ್ ಮಾಡಿತ್ತಲ್ವ, ಯಾವತ್ತು ಕಟ್ ಮಾಡಿದ ದಿನನೇ ಮಸಾಲೆ ರೆಡಿ ಮಾಡ್ಕೊಂಡ್ಬಿಡ್ತಾಳೆ. ಇಡೀ ದಿನ ಒಣಗಿಸ್ತಾಳೆ ಬಿಸಿಲಿಗೆಲ್ಲ ಇಡೀ ದಿನ ಈ ಥರ ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಈ ಥರ ಪಾತ್ರೆಯಲ್ಲೆಲ್ಲ ಒಣಗಿಸಿಡ್ತಾಳೆ. ಒಟ್ಟ ಇರಲಾರ್ದು ಸಪ್ರೇಟಾಗಿ ಸ್ವಲ್ಪ ಒಂದು 2-3 ಇಡೀ ಒಂದು 15 ದಿನ ಯೂಸ್ ಮಾಡೋಷ್ಟು ಬೇರೆ ತಕ್ಕೊಂಡಿರ್ತಾಳೆ, ಬೇಗ ಕೊಳೆಯೋಕ್ಕೆ ತಿನ್ನೋಕ್ಕೆ. ಈ ಥರ ಪಾತ್ರೆಯಲ್ಲಿ 1-1.5 ದಿನ ಇಡೀ ದಿನ ಒಣಗಿಸ್ಬೇಕು. ಕಟ್ ಮಾಡಿದ ತಕ್ಷಣ ಹಾಕ್ಬಿಟ್ರೆ ಅದು ನೀರಿನಂಶ ಇರುತ್ತಲ್ವ, ಸ್ಮೂತ್ ಆಗಿಬಿಡುತ್ತೆ. ಒಂದು ತಿಂಗಳು 2-3 ತಿಂಗಳದಲ್ಲೆಲ್ಲ ಮೆತ್ತಗಾಗ್ಬಿಡುತ್ತೆ ಮಾವಿನಕಾಯಿ. ಈ ಥರ ಹಾಕಿದ್ರೆ ವರ್ಷ ಪೂರ್ತಿ ಮಾವಿನಕಾಯಿ ಹಾಳಾಗೋದೇ ಇಲ್ಲ. ಇದು ಮರುದಿನ ನೋಡಿ, ನಿನ್ನೆ ಒಂದು ದಿನ ಮುಂಚೆ 11 ಗಂಟೆ ಕಟ್ ಮಾಡಿದ್ಲು, ಮರುದಿನ ಇವಾಗ 12 ಗಂಟೆ ಆಗಿದೆ. ಈ ಥರ ಬಾಡಿದೆ. ಇವಾಗ 2 ಕೆಜಿ ಶೇಂಗಾ ಎಣ್ಣೆ ಹಾಕ್ಕೊಂಡಿದ್ದಾಳೆ. ನಾವು ಶೇಂಗಾ ಎಣ್ಣೆನೇ ಉಪ್ಪಿನಕಾಯಿಗೆ ಬಳಸೋದು. 2 ಕಿಲೋ ಶೇಂಗಾ ಎಣ್ಣೆ ಅಂದರೆ ಕೊಡ್ತಾರೆ ಅಂಗಡಿಗಳಲ್ಲಿ. ಬೇಕಾದರೆ ಈ ಶೇಂಗಾ ಎಣ್ಣೆ ಬೇಡ ಅಂದರೆ ಬೇರೆದು ಹಾಕ್ಕೋಬೋದು ನೀವು. ಫ್ರೀಡಮ್ಮು, ಗೋಲ್ಡ್ ವಿನ್ನರು, ಸನ್ಫ್ಲವರು ಬರುತ್ತಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ ನನಗೆ. ಆದಷ್ಟು ಕಲಬೆರಕೆ ಇರೋ ಎಣ್ಣೆ ತರಬೇಡಿ, ಕ್ವಾಂಟಿಟಿ ಇರೋ ಎಣ್ಣೆನ ತೊಗೊಂಬನ್ನಿ. ಯಾಕಂದರೆ ಅಷ್ಟೆಲ್ಲ ಖರ್ಚು ಮಾಡಿ ಮಸಾಲ ಮಾವಿನಕಾಯಿ ಎಲ್ಲ ಇದು ಮಾಡಿರ್ತೀರ, ಒಂದು ದಿನ ಕ್ವಾಲಿಟಿ ಇರೋ ಎಣ್ಣೆ ತೊಗೊಂಬಂದು ಉಪ್ಪಿನಕಾಯಿಗೆ ಬೆರೆಸಿದ್ರೆ ವರ್ಷ ಪೂರ್ತಿ ಹಾಕ್ಕೊಂಡು ತಿನ್ಬೋದು. ಎಣ್ಣೆ ತುಂಬ ಬಿಸಿ ಆದಮೇಲೆ ಹಾಕಬೇಕು. ಸ್ವಲ್ಪ ಸಾಸಿವೆ, ಮೆಂತ್ಯ ಹಾಕ್ಕೊಂಡಿದ್ದಾಳೆ. ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಅರ್ಧ ಸ್ಪೂನ್, ಟೀ ಸ್ಪೂನ್ ಟೀ ಪುಡಿ ಹಾಕ್ತೀರಲ್ವ, ಅದರಲ್ಲಿ ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದಾಳೆ. ಯಾಕಂದರೆ ಅಲ್ಲೇ ಮಸಾಲ ರೆಡಿ ಮಾಡಿದೆ ಅಲ್ವಾ, ಎಣ್ಣೆಯಲ್ಲಿ ಸ್ವಲ್ಪ ಫ್ಲೇವರಿಗೋಸ್ಕರ ಹಾಕ್ತಿದ್ದಾಳೆ. ಈ ಜೀರಿಗೆ ಹಾಕ್ಕೊತಿದ್ದಾಳೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಅಂದಾಜಿನ ಮೇಲೆ ಸ್ವಲ್ಪ ಟೀ ಸ್ಪೂನ್ ಇಲ್ಲ. ಇವಾಗ ಅರಿಶಿನ ಹಾಕ್ಕೊತಿದ್ದಾಳೆ ಎಣ್ಣೆಗೇ. ಇವಾಗ ಈ ಥರ ಎಣ್ಣೆ ಎಲ್ಲ ಚೆನ್ನಾಗಿ ಹಾಕಿಂದು ಈ ಥರ ಬರಬೇಕು ಮೇಲೆ, ಸಾಸಿವೆ ಹಾಕಿದ್ರೆ ಮೇಲೆ ಬರಬೇಕು ಅದು, ಆ ಥರ ಕಾದಿರಬೇಕು ಎಣ್ಣೆ. ಕಾದಿಂದ ಆರಿಸ್ಬೇಕು. ಆರಕ್ಕೆ ಇಡ್ತಾಳೆ ಇವಾಗ. ಅದು 1-1.5 ತಾಸು 2 ತಾಸು ಎಲ್ಲ ಆರಿಂದ ಆಮೇಲೆ ಮಿಕ್ಸ್ ಮಾಡ್ತಾಳೆ ಅಮ್ಮ.
ಇವಾಗ ನೋಡಿ ಮಸಾಲೆ ಎಲ್ಲ ಹಾಕ್ಕೊಂಡಿದ್ಲಲ್ವ, ಉಪ್ಪು ಇದೆಲ್ಲ ಖಾರ ಎಲ್ಲ ಹಾಕ್ಕೊಂಡಿದ್ಲಲ್ವ, ಇದೇ ನೋಡಿ ಎಣ್ಣೆ ಪ್ಯಾಕೆಟ್ ನಾವು ಹಾಕಿರೋದು. 2 kg ಹಾಕಿದೆ. ಮತ್ತೆ 3 ದಿನ ಆಗಿಂದ ಕಡಿಮೆ ಬಿದ್ದರೆ ಮತ್ತೆ ಕಾಸ್ಕೊಂಡು ಹಾಕ್ಕೊತಾಳೆ. ಫಸ್ಟ್ ಮಿಕ್ಸ್ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾಳೆ. ಇದೇ ಥರ ನೋಡಿ ಟಬ್ ಎಲ್ಲ ಒಣಗಿ ಒಗೆದು ಅದನ್ನೆಲ್ಲ ಕ್ಲೀನಾಗಿ ನೀರಿನಿಂದ ಉಜ್ಜಿಬಿಟ್ಟು ಒಣ ಬಟ್ಟೆಯಿಂದ ಒರೆಸಿದಾಳೆ ಆ ಡಬ್ಬಿನೆಲ್ಲ. ಇವಾಗೆಲ್ಲ ಕಲಿಸ್ಕೊತಾಳೆ, ಮಿಕ್ಸ್ ಮಾಡ್ಕೊತಾರೆ ಅವರು. ನಾ ಮೇಲೆ ಹೋಗಿದ್ದೆ, ಒಂದು ವರ್ಕ್ ಇತ್ತು ನಂದು, ಅದು ಮುಗಿಸ್ಕೊಂಬರೋತ್ತಿಗೆ ಹಾಕಿದ್ರು. ಹಾಕೋಕೆ ಏನಿಲ್ಲ, ಎಣ್ಣೆ ಬಿಸಿ ಮಾಡ್ಕೊಂಡಿತ್ತಲ್ವ, ಮಾವಿನಕಾಯಿ ಹಾಕ್ಕೊಂಡು ನಾವು ಮಿಕ್ಸಿ ಹಾಕ್ಕೊಂಡಿರೋ ಖಾರದ ಪುಡಿ ಹಾಕ್ಕೊಂಡು ಆಮೇಲೆ ಚಮಚಲ್ಲಿ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಮತ್ತೆ ಏನಿಲ್ಲ, ನಾ ಎಲ್ಲದನ್ನು ಹೇಳಿದ್ದೀನಲ್ಲ ಮೆಜರ್ಮೆಂಟ್, ಅದನ್ನೇ ಮಾವಿನಕಾಯಿಗೆ ಹಾಕಿ ಎಣ್ಣೆ ಹಾಕ್ಬೇಕು. ಈ ಥರ ಸ್ಪೂನಲ್ಲಿ ಎಣ್ಣೆ ಹಾಕ್ಕೊಂಡು ಎಷ್ಟು ಹಿಡಿಯೋಷ್ಟು ಎಣ್ಣೆ ಹಾಕಿ ಒಣಗಿರಬೇಕು. ಸ್ಪೂನ್ ಆಯಿತು, ಪುಟ್ಟಿ ಆಯಿತು, ಮಿಕ್ಸ್ ಮಾಡೋದು ಯಾವುದೇ ಐಟಮ್ಸ್ ಆಯ್ತು, ಕೈಗಾಯಿತು, ಒಂದು ಡ್ರಾಪ್ ಎಣ್ಣೆ ಆಯಿತು, ತೇವಿನ ಅಂಶ ಇರಬಾರ್ದು. ಅಷ್ಟು ನೀವು ಒಣಗಿರೋದ್ರಲ್ಲೇ ಯಾವಾಗ ತೆಗಿಬೇಕಾದ್ರೂ ಆಯಿತು, ಹಾಕ್ಬೇಕಾದ್ರೂ ಆಯಿತು, ಮಾವಿನಕಾಯಿ ಮುಟ್ಟಬೇಕಾದ್ರೂ ಆಯಿತು, ಮಾವಿನಕಾಯಿ ಯಾವುದೇ ಕಾರಣಕ್ಕೂ ನೀರು ತರಿಸ್ಬೇಡಿ. ನೀರು ಟಚ್ಚಾದರೆ ಮಾವಿನಕಾಯಿ ಹಾಳಾಗುತ್ತೆ. ಈ ಥರ ಹಾಕಿ ವರ್ಷ ಪೂರ್ತಿ ಫ್ರೆಶ್ನೆಸ್ಸಾಗಿ ಹಾಗೇ ಉಳಿದಿರುತ್ತೆ. ಅಮ್ಮ ಮಾವಿನಕಾಯಿ ಇವತ್ತು ಹಾಕಿದ್ರು ವರ್ಷ ಬಿಟ್ಟು ತಿಂದ್ರೂ ಅದೇ ಫ್ಲೇವರ್ ಹಂಗೆ ಇರುತ್ತೆ, ಇವತ್ತೇ ಹಾಕಿದಾಳೆ ಅನ್ನೋ ಥರ ಇರುತ್ತೆ. ನೀವು ಬೇಕಾದರೆ ಬೆಲ್ಲ ಹಾಕ್ಕೋಬೋದು, ನಾವು ಹಾಕ್ಕೊಂಡಿಲ್ಲ. ಬರೀ ನಾವು ಖಾರ, ಉಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಮೆಂತ್ಯ, ಜೀರಿಗೆ, ಸಾಸಿವೆ ಇಷ್ಟೇ ಹಾಕ್ಕೊಂಡಿದ್ದೀವಿ, ಮತ್ತೇನು ಹಾಕ್ಕೊಂಡಿಲ್ಲ. ಅಮ್ಮ ಒಂದೇ ದೊಡ್ಡ ಡಬ್ಬಕ್ಕೆ ಹಾಕಿ ಇಟ್ಕೊಂಡ್ಬಿಡಲ್ಲ, ಯಾಕಂದ್ರೆ ಪದೇ ಪದೇ ಮುಟ್ಟಲ್ಲ ಅಮ್ಮ. ಚಿಕ್ಕ ಚಿಕ್ಕ ಡಬ್ಬಿಗೆ ಒಂದು 7-8 ಡಬ್ಬಿಗೆ ಹಾಕ್ಕೊಂಡ್ಬಿಡ್ತಾಳೆ ಈ ಥರ ಸಡನ್ನಾಗಿ. ಮತ್ತು ಅವ್ರ ಮಗ ಸೊಸೆ ಬೇರೆ ಊರಲ್ಲಿದ್ದಾರಲ್ವ, ಅವ್ರು ಬಂದಾಗ ಒಂದು ಡಬ್ಬಿ ಕೊಡೋಕ್ಕೆ ಮತ್ತೆ ಚಮಚ ತೆಗಿಯೋದು ಬಿಡೋದು ಮಾಡಲ್ಲ. ಒಂದು 7-8, ಒಂದು 5-6 ಡಬ್ಬಿಯಲ್ಲಿ ಹಾಕೊಂಡ್ಬಿಡ್ತಾಳೆ. ಅದಕ್ಕಂತಲೇ ಸಪ್ರೇಟ್ ಉಪ್ಪಿನಕಾಯಿ ಮಾತ್ರ ಬಳಸ್ತಾಳೆ, ಬೇರೆ ಏನೂ ಹಾಕಲ್ಲ ಇವಕ್ಕೆ. ಉಪ್ಪಿನಕಾಯಿ ಕಾಲಾದಾಗ ಉದ್ದಿ ಎತ್ತಿಟ್ಬಿಟ್ಟು ಮತ್ತೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋಕೆ ಮಾತ್ರ ಬಳಸ್ತಾಳೆ. ನಿಂಬಿಕಾಯಿ ಹಾಕೋದು ಮಾವಿನಕಾಯಿ ಹಾಕೋದು ಅಂತಲೇ ಸಪ್ರೇಟ್ ಒಂದು ಡಬ್ಬಿ ಮಾಡಿಟ್ಬಿಟ್ಟಿದ್ದಾಳೆ. ಈ ಥರ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ 3 ದಿನ ಡಬ್ಬಿ ಯಾವುದೇ ಕಾರಣಕ್ಕೂ ಮುಟ್ಟಬೇಡಿ. 3 ದಿನ ಆಗಿಂದ ನೋಡಿ ತೆಗೆದ್ಬಿಟ್ಟು ಕ್ಲೀನಾಗಿ ಅದ್ರ ಮಾವಿನಕಾಯಿ ಮೇಲೆ 1-1.5 ಇಂಚು ಎಣ್ಣೆ ನಿಂತಿರುತ್ತೆ. ನಿಂತಿರಲಿಲ್ಲ, ಕಡಿಮೆ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಕಾಸ್ಕೊಳ್ಳಿ ಎಣ್ಣೆ. ಯಾವ ಎಣ್ಣೆ ಹಾಕಿದರೆ ಅದೇ ಎಣ್ಣೆನೇ ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ತಣ್ಣಗಾದ್ಮೇಲೆ ಮತ್ತೆ ಮಾವಿನಕಾಯಿ ಸುರ್ಕೊಳ್ಳಿ. ಮಾವಿನಕಾಯಿ ಮೇಲೆ 1ರಿಂದ 1.5 ಇಂಚು ಎಣ್ಣೆ ನಿಂದ್ರೋ ಥರನೇ ನೋಡ್ಕೊಳ್ಳಿ. ಆಮೇಲೆ ಮಾವಿನಕಾಯಿ ತೆಗಿಬೇಕಾದ್ರೆ ಒಂದು 3 ದಿನ ಆಗಿಂದ ಮಿಕ್ಸ್ ಮಾಡಿ ಮತ್ತೆ ಎಣ್ಣೆ ಕಡಿಮೆ ಬಿದ್ದರೆ ಹಾಕಿ ಒಳ್ಳೆ ಕಲ್ಸೋದೇನು ಬೇಕಾಗಿಲ್ಲ. ಒಳ್ಳೆ ಒಂದು 20 ದಿನ ತಿಂಗಳಾದಮೇಲೆ ಒಂದು ಶುಭ ದಿನದಲ್ಲಿ ತೆಗೀರಿ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಯಾವುದೇ ಕಾರಣಕ್ಕೂ ಮಾವಿನಕಾಯಿ ತೆಗಿಯೋದಾಯಿತು ಬಳಸೋದಾಯಿತು ಮಾಡಬೇಡಿ. ಆಮೇಲೆ ಹೆಣ್ಮಕ್ಳು ತಲೆ ಸ್ನಾನ ಮಾಡಿದಾಗಂತೂ 5 ದಿನ ಡಬ್ಬೆನೂ ಮುಟ್ಟಬೇಡಿ, ಅದ್ರ ಹತ್ರನೂ ಹೋಗಬೇಡಿ. ಎಮರ್ಜೆನ್ಸಿ ತೆಗಿಬೇಕು ಅಂದರೆ ನಿಮ್ಮ ಮನೇಲಿ ಬೇರೆಯವ್ರ ಜೊತೆಯಲ್ಲೇ ಸ್ನಾನ ಆಗಿಂದ ಅವ್ರ ಕೈಯಲ್ಲೇ ತೆಗೆಸ್ಕೊಳ್ಳಿ. ಇವಾಗ ಇನ್ನೂ ಮಿಕ್ಸ್ ಮಾಡೋದು ತೋರಿಸಿದ್ದಿಲ್ಲಲ್ವ, ಇವಾಗ ಎಣ್ಣೆ ಉಳ್ಕೊಂಡಿದೆ. ಇನ್ನೂ ಸ್ವಲ್ಪ ಮಾವಿನಕಾಯಿ ಎತ್ತಿಟ್ಟಿದ್ಲು ಅಮ್ಮ, ಅದು ಸಿಪ್ಪೆ ಇರಲಾರ್ದು ಬೇಗ ತಿನ್ನೋಕೆ ಬರೋ ಥರ ಬೇರೆ ಎತ್ತಿಟ್ಟಿದ್ಲು.
ಅದ್ರ ಮೇಲೆದು ಬೇಲೆ ಗಾಜು ಒಂಥರ ಸಿಪ್ಪೆ ಥರ ಬರುತ್ತೆ, ರೌದಿ ಥರ ಇಲ್ಲಿದೆ ನೋಡಿ, ತೋರಿಸ್ತೀನಿ. ಈ ಥರ ಸಿಪ್ಪೆ ಎಲ್ಲ ಕ್ಲೀನಾಗಿ ತಕ್ಕೋಬೇಕು. ಅದು ಮರದಿಂದ ಕ್ಲೀನಾಗಿ ಕೇರಬೇಕು ಅದು ಒಟ್ಟನ್ನೆಲ್ಲ ಹೊರಗಡೆ. ಈಗ ಎಣ್ಣೆಗೆನೆ ಮಾವಿನಕಾಯಿ ಹಾಕ್ಕೊತಿದ್ದಾಳೆ. ಆಮೇಲೆ ಮಸಾಲ ಕೂಡ್ಸಿಟ್ಟಿದ್ಲಲ್ವ, ಅದನ್ನು ಇದಕ್ಕೆ ಹಾಕ್ಕೊಂಡು ಚಮಚ ಚೆನ್ನಾಗಿ ಕಲಿಸ್ಬೇಕು. ಕಲಿಸ್ಬಿಟ್ಟು ಜಾಡಿಯಲ್ಲಿ ತುಂಬಿಟ್ಕೋಬೇಕು. ಆದಷ್ಟು ಮಾವಿನಕಾಯಿನ ಸ್ವಲ್ಪ ಉಪ್ಪುನೇ ಮುಂದೆ ಇರೋ ಥರ, ಜಾಸ್ತಿ ಉಪ್ಪು ಬೇಡ ಹಂಗಂತ ಸ್ವಲ್ಪ ಉಪ್ಪನ್ನು ತಟ್ಟಬೇಕು. ಉಪ್ಪು ಸ್ವಲ್ಪ ಮುಂದೆ ಇದ್ರೇ ಮಾವಿನಕಾಯಿ ಹಾಳಾಗಲ್ಲ. ನೀವು ನೋಡಿರ್ಬೋದು ಮಾರ್ಕೆಟಲ್ಲೆಲ್ಲ ಉಪ್ಪಿನಕಾಯಿ ತೊಗೊಂಬರ್ತೀರಲ್ವ, ಉಪ್ಪು ಜಾಸ್ತಿ ಇರುತ್ತೆ. ಅವ್ರು ಒಂದು ಒಮ್ಮೆ ಹಾಕಿರೋದನ್ನು ವರ್ಷ ಪೂರ್ತಿ ಮಾರ್ತಾರೆ. ಈ ಥರ ಡಬ್ಬಿಯಲ್ಲೇ ತುಂಬಿಟ್ಕೊಳ್ಳಿ. ಆದಷ್ಟು ನೀರನ್ನು ತರಿಸ್ಬೇಡಿ, ಪುಟ್ಟಿಗಾಯ್ತು, ಸ್ಪೂನಿಗಾಯ್ತು, ಡಬ್ಬಿಗಾಯ್ತು, ಒಣಗಿರೋದೇ ಇರಬೇಕು. ಎಲ್ಲದೂ ಒಣಗಿರೋದಿದ್ರೇ ಮಾವಿನಕಾಯಿ ಒಂದು ವರ್ಷ ಪೂರ್ತಿ. ನಾವು ಯಾವತ್ತೂ ನಾನು ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಒಂದೇ ದಿನ ಮಾವಿನಕಾಯಿ ಹಾಳಾಗಿದ್ದೆ ಅಂತ ಬಿಸಾಕಿಲ್ಲ ನಾವು. ಒಮ್ಮೆ ಆದ್ರೂ ವರ್ಷ ಪೂರ್ತಿ ಚಪ್ಪರಿಸ್ಕೊಂಡೇ ತಿಂತೀವಿ. ಅಮ್ಮ ಅಷ್ಟು ಟೇಸ್ಟಾಗಿ ಉಪ್ಪಿನಕಾಯಿ ಹಾಕ್ತಾಳೆ. ಇವಾಗ ಇದೊಂದು ಮ್ಯಾಚರ್ಡ್ ಒಬ್ಬೊಂದು ಹುಡುಗಿ ದೊಡ್ಡವಳಾಗಿದ್ದಾಳೆ ನಮ್ಮ ಕಡೆ, ಅದು ಹಂಗೆ ಅಂತೀವಿ. ಅವಳಿಗೆ ದಿಢೀರಂತ ನೈಟ್ ಬಂದುಬಿಟ್ಟು, ಇಲ್ಲ ನಾಡ್ದು ಬೇಕು ನಮ್ಮ ಫಂಕ್ಷನ್ಗೆ, ನಾಳೆ ಗ್ರ್ಯಾಂಡಾಗಿ ವರ್ಕ್ ಹಾಕಿ ಬ್ಲೌಸ್ ರೆಡಿ ಮಾಡಿ ಅಂತ. ಅದರಲ್ಲಿ ಮೆಜರ್ಮೆಂಟ್ ಕೂಡ ಇದ್ದಿಲ್ಲ ಅವಳಿಗೆ. ಯಾವುದೋ ಒಂದು ಚಿಕ್ಕ ವಯಸ್ಸಿಂದು ಫಿಟ್ಟಾಗಿರೋದು ಮೈಗಾಗ್ಲಾರ್ದ ಬ್ಲೌಸ್ ತಂದಿದ್ದರು. ಅದಕ್ಕೇ ರಾತ್ರಿ 11:30ವರೆಗೂ ವರ್ಕ್ ಹಾಕಿದ್ದೀನಿ. ಮತ್ತು ಮಳೆ ಗುಡುಗು ಸಿಡಿಲು ಸ್ಟಾರ್ಟ್ ಅದಕ್ಕೆ ಆಫ್ ಮಾಡಿ ಹೋದೆ. ಬೆಳಗ್ಗೆ ಬೇರೆ ಭಯ ಇತ್ತು, ಎಲ್ಲಿ ಕರೆಂಟ್ ಬರುತ್ತಾ ಇಲ್ಲ ಅಂತ. 5 ನಿಮಿಷಕ್ಕೊಮ್ಮೆ ಹೋಗ್ತಿತ್ತು. ಅದ್ರ ಮುಂದೆನೇ ಕುಂತು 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 ವರ್ಕ್ ಹಾಕಿ ಈ ಥರ ರೆಡಿ ಮಾಡಿದ್ದೀನಿ. ಈ ವರ್ಕ್ ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಗ್ರ್ಯಾಂಡಾಗಿ ಬಂದಿದೆ ಈ ವರ್ಕು. ನೋಡಿ, ಯಾರಿಗೆಲ್ಲ ಬೇಕು ಅಂದರೆ ಇಲ್ಲಿ ಯಾರಾದರೂ ಇಲ್ಲಿ ಲಿಂಗಸೂರು, ಹಟ್ಟಿ ಮತ್ತು ಯಾವುದಾದ್ರೂ ಸಿಂಧನೂರು, ಮಸ್ಕಿ ಹತ್ರದಲ್ಲಿರೋರು ಏನಾದ್ರು ಡಿಸೈನ್ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ಒಳ್ಳೇದು ಒಂದೇ ದಿನದಲ್ಲಿ ಗ್ರ್ಯಾಂಡ್ ಫಂಕ್ಷನಿಗೆ ವರ್ಕ್ ರೆಡಿ ಮಾಡಿಕೊಡ್ತೀನಿ ರೀಸನಬಲ್ ರೇಟಲ್ಲಿ. ಸರಿ, ಇನ್ನು ಮುಂದೆ ಯಾವ ಹೊಸ ಹೊಸ ವಿಡಿಯೋಗಳು ಬರ್ತಾ ಇರುತ್ತೆ, ಪ್ರತಿದಿನ ಹೊಸ ವಿಚಾರಗಳೊಂದಿಗೆ ಬರ್ತಾ ಇರ್ತೀನಿ. ಎಲ್ಲರಿಗೂ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಈ ವಿಡಿಯೋನ ನಿಮ್ಮ ಫ್ಯಾಮ್ಲಿ, ಫ್ರೆಂಡ್ಸು, ನಿಮ್ಗೆ ಗೊತ್ತಿರೋರಿಗೆಲ್ಲ ಶೇರ್ ಮಾಡಿ. ಮತ್ತು ಇನ್ನೂ ನಾಳಿನ ಟಾಪಿಕಲ್ಲಿ ತುಂಬ ಸ್ಫೂರ್ತಿದಾಯಕ ವಿಡಿಯೋಗಳೆಲ್ಲ ಹೇಳ್ತಿರ್ತೀನಿ. ಈ ವಿಡಿಯೋಗೆ ಎಲ್ಲರೂ ಇಷ್ಟ ಆಗಿದ್ದರೆ thank you, bye bye.